ಹಾಯ್ ಫ್ರೆಂಡ್ಸ್, ನೀವು ನೋಡುತ್ತಿದ್ದೀರಾ ವೈಭವ್ ಎಂಟರ್ಟೈನ್ಮೆಂಟ್ ಚಾನಲ್. ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣ ಪತ್ತೆಯಾದ ಹಿನ್ನೆಲೆಯಲ್ಲಿ ತಾಲ್ಲೂಕು ಆಡಳಿತ ವತಿಯಿಂದ ಜಾಗೃತಿ ದಳ ತಂಡ ಪಟ್ಟಣದ ಕ್ಲಿನಿಕ್ ಹಾಗೂ ಲ್ಯಾಬ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಾಗೃತಿ ದಳದ ಅಧ್ಯಕ್ಷ ಲೋಕೇಶ್ ನೇತೃತ್ವದ ತಂಡ ಪಟ್ಟಣದ ಜ್ಯೋತಿ ಲ್ಯಾಬ್, ದಯಾನಂದ ಕ್ಲಿನಿಕ್, ಮಂದಾರ ಕ್ಲಿನಿಕ್, ಮಹಾಲಕ್ಷ್ಮಿ ರಕ್ತ ಪ್ರಯೋಗಾಲಯ ಸೇರಿದಂತೆ ಹಲವು ಕಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ತಹಸೀಲ್ದಾರ್ ಲೋಕೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಂಡ್ಯದಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದ ನಂತರ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಪಟ್ಟಣದಲ್ಲಿರುವ ಎಲ್ಲಾ ಕ್ಲಿನಿಕ್ ಹಾಗೂ ಲ್ಯಾಬ್ಗಳಿಗೆ ಭೇಟಿ ನೀಡಿದ್ದು, ಲ್ಯಾಬ್ ಲೈಸನ್ ಇಲ್ಲದೆ ನಡೆಸುತ್ತಿದ್ದು ಅದನ್ನು ಮುಚ್ಚಲು ನೋಟಿಸ್ ನೀಡಲಾಗುವುದು ಎಂದರು. ಈ ವೇಳೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ, ತಾಲೂಕ್ ಪಂಚಾಯತ್ ಮಮತಾ, ಸಿಡಿಪಿಒ ದೀಪಾ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಇದ್ದರು.
ಎಲ್ಲ ಸ್ಕ್ಯಾನಿಂಗ್ ಬಂದು ನಿಮಗೆ ಸ್ಕ್ಯಾನಿಂಗ್ ಮಾಡ್ಕೊಂಡ ನೀನೇ ಚೆಕಪ್ ಮಾಡಿ ಬಂದಿದ್ದೀಯಲ್ಲ, ಏನದು
ನಾನು ನನ್ನ ಪೇಷಂಟು ನಾನೇ ಸ್ಕ್ಯಾನ್ ಮಾಡಿ ನಾನೇ ಬೇರೆ
ತೋರ್ಸಕ್ಕೆ ಬಂದಿದ್ದೀರಿ, ಬಟ್ ಸ್ಕ್ಯಾನಿಂಗ್ ಅಲ್ಲ, ತೋರ್ಸಕ್ಕೆ ಬಂದಿರೋದು.
ನನ್ನ ಪೇಷಂಟ್ಗೆ ನಾನೇ ಸ್ಕ್ಯಾನ್ ಮಾಡ್ಕೊತೀನಿ. ನಾವು
ಹೆಂಗಾದ್ರೆ ಲ್ಯಾಬಲ್ಲಿ ಏನಿರೋದು ಹೋಗಿದ್ಯಾ?
Sir, C B C machine ಇಲ್ಲ. ಹಾಂ, ಹೌದು ಸರ್.
ಓನ್ಲಿ ಎರಡೇ ಇಷ್ಟೇ ಇರೋದು. ಸಿ ಬಿ ಸಿನೂ ಹೊರಗಡೆ ಕಳಿಸ್ತಾರೆ. ಯಾಕೆ?
ಸರ್, ಗೊತ್ತಿಲ್ಲ, ನಾನು ಇನ್ನೂ ಇವತ್ತು
ನಮಸ್ಕಾರ.
ಎಷ್ಟು ದಿನ ಆಯ್ತಮ್ಮ ಬಂದು ನೀನು?
ಇವತ್ತು ಜಾಯ್ನ್ ಆಗಿದ್ದೆ ಸರ್.
ಇವತ್ತು ಜಾಯ್ನ್ ಆಗಿದೆಯಾ?
ಇವತ್ತೇ
ಅವೇ ಮಾಡ್ತಿದ್ರು ಮಾಡ್ತಿದ್ರು.
ಯಾಕೆ ಮಾಡ್ತಾ ಇಲ್ಲ?
ಅವ್ರು ಇದ್ದಾರಪ್ಪ ಲ್ಯಾಬ್ ಟೆಕ್ನಿಷಿಯನ್ ಅವರು.
ಇದ್ದಾರೆ ಸರ್.
ಕರಿ ಅವ್ರನ್ನ ಕರಿ.
ಗೊತ್ತಿಲ್ಲ ಸರ್, ಅವರು
ಹಾಂ, ಟ್ರೈನಿಂಗ್ ಅಂತಂದ್ಮೇಲೆ
ಟ್ರೈನಿಂಗ್ ಆದ್ರೂ ಕೂಡ ಮಾಡಬಾರ್ದಲ್ವಾ?
ಮಾಡಬೇಕು.
ಏನಾರು ಹೆಚ್ಚು ಕಮ್ಮಿ ಅಂದ್ರೆ ಏನು ಮಾಡ್ತೀರಾ?
ಅದಕ್ಕೆ ಮಾಡ್ತೀವಿ
ಪೇಷಂಟ್ಗಳಿಗೆ
U P T U P T positive
sir. ಅವರು ಪ್ರೆಗ್ನೆಂಟ್, ಊಟಕ್ಕೆ ಹೋಗಿದ್ದಾರೆ ಸರ್.
U P T test nine ಅದು ಪಾಸಿಟಿವ್ ಅಂತ ಕೊಟ್ಟರೆ ಫಾಲ್ಸ್ ಪಾಸಿಟಿವ್. ನೆಕ್ಸ್ಟ್ ಏನು ಹೋಗ್ತೀಯಾ? ಇಲ್ಲಿ ಡಾಕ್ಟರ್ ಹತ್ರ ಒಪಿನಿಯನ್ ತಗೋತಾರೆ, ಫಾಲ್ಸ್ ಪಾಸಿಟಿವ್ ಏನು ಕೊಡ್ತೀಯಾ?
ಮೇಡಮ್ ಹತ್ರ
ಹಾಂ, ನೀನು ಕೊಡುವಷ್ಟಿಲ್ಲ ಕಣಪ್ಪ, ಡೆಫಿನೆಟ್ಲಿ ಗೈನಕಾಲಜಿಸ್ಟ್ ಕಳಿಸ್ಬೇಕು.
ಹಾಂ ಸರ್, ಅವ್ರಿಗೇನೆ ಸರ್ ರಿಪೋರ್ಟ್ ಜೊತೆ ಸೇರಿಸಿ.
ಈಗ ಹೇಳು, ಪರವಾಗಿಲ್ಲ.
ಎಂತ ಏನದು?
ಏನೇ ಮಾಡ್ತೀಯಾ? ಚೆಕಪ್ ಮಾಡ್ತೀನಿ.
ಏನ್ ಹೆಸರು ನಿಂದು?
ರೆಕಾರ್ಡ್ ಆಗಲಿ ಜಲ್ದಿ. ರೆಡಿಮೇಡ್ ಇದೆಯಾ?
ಹಾಂ ಹಾಂ
ಇದು ರಿಸೆಪ್ಷನಿಸ್ಟ್ ಇಲ್ವಾ? ಎಲ್ಲ ಅಲಿಂಕ್ ಅವನ ಕೆಲಸ ನಿಮ್ಮ ಕೈಲೇ ಮಾಡಿಸ್ತಾನೆ ನಿಮ್ಮ ಓನರು. ಹಾಂ,
ಈಗ
ಇಲ್ಲಿ ರಿಸೆಪ್ಷನಿಸ್ಟೇ ಇಲ್ಲ. ಅವನೊಬ್ಬನೇ ಟೆಕ್ನಿಷಿಯನ್ ಎಲ್ಲ ಮಾಡ್ಬೇಕು.
ಈಗ ನೀನು ಲ್ಯಾಬ್ ಟೆಕ್ನಿಷಿಯನ್ನ ರೇಟ್ ಜಾಸ್ತಿ ಕಂಪೇರ್ ಟು ಬೇರೆ ಮಗ. ಯಾರು ಮಾತಾಡ್ತಾರ?
ಬಾ ಅಂತ ಹೇಳಿ.
ಎಲ್ಲಿದ್ದಾರೋ
ಒಂದು ಹಾಫ್ ಆನ್ ಅವರ್.
ನೋಡು.
ಈಗ ನೋಟಿಸ್
ಗೌರ್ಮೆಂಟ್ ಎಷ್ಟಿದೆ ಅದಕ್ಕೆ ಟೆನ್ ಪರ್ಸೆಂಟ್ ಏನೋ ಆ್ಯಡ್ ಮಾಡ್ಕೋಬೇಕು. ಬಟ್ ಯಾವುದೇ ಕಾರಣಕ್ಕೂ ಗೌರ್ಮೆಂಟಿಗೆ ಇದಕ್ಕೂ ಇದು ಮಾಡೋಗಿಲ್ಲ. ನೀವು ಜಾಸ್ತಿ ತಗೋತಾ ಇದ್ದೀರಾ, ಅದು ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಿರೋದಕ್ಕೆ ವಿಸಿಟ್ ಮಾಡ್ತಾ ಇದ್ದೀವಿ. ಹಾಂ, ಈಗ ಚೇಂಜ್ ಮಾಡಬೇಕು.
ರೇಟು ನೀವು ಇವತ್ತು ಸಂಜೆ ಅಷ್ಟು ಚೇಂಜ್ ಮಾಡಬೇಕು, ಇಲ್ಲ ಇವತ್ತು ನೋಟಿಸ್ ನೋಟಿಸ್ ಆಯಿತಾ? ನೀವು ಇಷ್ಟು ಯಾವ್ದಾದ್ರು ಏನೇನು ಟೆಸ್ಟ್ ಮಾಡ್ತೀರಾ ಇಲ್ಲಿ ನೀವು?
ಸರ್ಕಾರ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ. ಆಯ್ತು ಆಯ್ತು ಆಯ್ತು.
ಇಲ್ಲ ಇಲ್ಲ. ಏನೇನು ಮಾಡಿದ್ಯಪ್ಪ ಇವತ್ತು ಬೆಳಗ್ಗೆಯಿಂದ ಹೇಳು.
Sugar test,
ಈಗ ಸೆಲ್ಫ್ ಅಂತ ಬರ್ತಿದೆಯಲ್ಲಪ್ಪ, ಡಾಕ್ಟರ್ ರೆಫರ್ ಮಾಡೋದು ಮಾತ್ರ ನೀವು ಮಾಡ್ಬೇಕು. ಸೆಲ್ಫ್ ಹೆಂಗ್ ಹೆಂಗ್ ಮಾಡ್ತೀಯಾ? ಫಾಸ್ಟಿಂಗ್ ಹೆಂಗ್ ಹೇಳ್ತೀಯಾ? ಶುಗರ್ ಪೇಷಂಟು ಡಾಕ್ಟರ್ ಹತ್ರ ಹೋಗಿ ಚೀಟಿ ತೋರಿಸ್ಕೊಬಪ್ಪ ಅಂತ ನೀವು, ಗೊತ್ತಾಯ್ತಾ? ಹೈಪೋಗ್ಲೈಸೆಮಿಕ್ ಇಲ್ಲೇ ಹೈಪೋಗ್ಲೈಸೆಮಿಕ್ ಅಂದ್ರೆ ಏನ್ ಮಾಡ್ತೀಯಾ? ಕಷ್ಟ ಅಲ್ವಾ?
ಡಾಕ್ಟರ್ ರೆಫರೆನ್ಸ್ ಇಲ್ದಲೆ ಹೆಂಗ್ ಮಾಡಕ್ ಹೋಗ್ತೀಯಾ?
ಹಾ, ರೆಫರೆನ್ಸ್ ಸೆಲ್ಫ್ ಅಂತ ಯಾವುದೇ ಕಾರಣಕ್ಕೂ ಹಾಕೋಬೇಡ. ಹಾ.
ನಮಸ್ಕಾರ. ಈ ದಿನ ನಾವು ಮಳವಳ್ಳಿ ತಾಲೂಕಿನಲ್ಲಿ ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ ಏನು ಹೆಣ್ಣು ಭ್ರೂಣ ಹತ್ಯೆ ಪತ್ತೆ ಆ ಥರ ಒಂದು ಚಟುವಟಿಕೆ ಆಗದ ಆದಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು ಜಾಗೃತ ದಳ ಅಂತ ಒಂದು ಹೊಸ ಹೊಸದಾಗಿ ಮೂರು ಟೀಮ್ ಆಗಿ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ತಾಲೂಕು ಅಧ್ಯಕ್ಷರಾಗಿ ನಾನು ಇರ್ತೀನಿ, ಪ್ಲಸ್ ಇ ಅವರು, ಸಿ ಡಿ ಪಿ ಅವರು, ಟಿ ಎಚ್ ಅವರು ಮತ್ತು ಇನ್ಸ್ಪೆಕ್ಟ್ರು ಇರ್ತಾರೆ. ಸೊ ನಾವು ಹಾಗಾಗಿ ಅದು ಟೀಮ್ ಫಾರ್ಮೇಷನ್ ಆಗಲಿಂದನೂ ನಾವೆಲ್ಲ ಕಡೆ V R I level, P D O ಲೆವೆಲಲ್ಲೂ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಜನ ಜನರಿಗೂ ನಾವು ಜಾಗೃತಿಯನ್ನು ಅರಿವು ಮೂಡಿಸ್ತಾ ಇದ್ದೀವಿ. ಸೊ ಹಂಗಾಗಿ ನಾವು ಇವತ್ತು ಟೋಟಲಿ ನಾಲ್ಕೈದು ಆರು ಮಳವಳ್ಳಿ ಟೌನ್ ಲಿಮಿಟ್ಸಲ್ಲಿರೋ ಸ್ಕ್ಯಾನಿಂಗ್ ಸೆಂಟರ್ನ ವಿಸಿಟ್ ಮಾಡಿದ್ದೀವಿ. ಅದರಲ್ಲಿ ಒಂದು ಚೈತ್ರ ಅಲ್ಲ, ಜ್ಯೋತಿ ಒಂದು ಲ್ಯಾಬಲ್ಲಿ ಅನ್ಅಥರೈಸ್ಡ್ ವಿತೌಟ್ ಲೈಸೆನ್ಸ್ ಇರೋದು ಫೈಂಡ್ ಔಟ್ ಆಗಿದೆ. ಸೊ ಅದನ್ನು ನಾವು ಇವಾಗ ಕ್ಲೋ ಇಮಿಡಿಯೇಟ್ ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀವಿ. ಆಮೇಲೆ ಎರಡು ಮೂರು ಕಡೆ ಲ್ಯಾಬ್ ಟೆಕ್ನಿಷಿಯನ್ ವಿತೌಟ್ ಸರ್ಟಿಫಿಕೇಟ್ ಇರೋರು ಮಾಡ್ತಾ ಇರೋದು, ಅದನ್ನು ನಾವು ಅವ್ರ ಮೇಲೆ ನೋಟಿಸ್ ಜಾರಿ ಮಾಡೋಕ್ಕೆ ಹೇಳಿದ್ದೀವಿ. ಆಮೇಲೆ ಒಂದು ಕಡೆ ಏನು ಗೌರ್ಮೆಂಟ್ ಪ್ರಿಸ್ಕ್ರೈಬ್ಡ್ ರೇಟ್ ಇದೆ ಅದರಿಂದನೂ ತುಂಬ ಜಾಸ್ತಿ ರೇಟಾಗಿ ಒಂದು ಲ್ಯಾಬಲ್ಲಿ ತಗೋ ಕಲೆಕ್ಟ್ ಮಾಡ್ತಾಯಿದ್ರು, ಅದನ್ನು ನಾವು ನೋಟಿಸ್ ಜಾರಿ ಮಾಡೋಕ್ಕೆ ಇವತ್ತು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಸೊ ಹಂಗಾಗಿ ನಾವು ಕಂಪ್ಲೀಟು ಎಲ್ಲ ಎಲ್ಲ ಹಾಸ್ಪಿಟಲ್ಗೂ ಎಲ್ಲ ಸ್ಕ್ಯಾನಿಂಗ್ ಸೆಂಟರ್ಗೂ ವಿಸಿಟ್ ಮಾಡಿ ಮಾಹಿತಿನೂ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಯಾವುದೇ ರೀತಿಯ ಆ ಥರ ಕೇಸ್ಗಳು ನಮ್ಮಲ್ಲಿ ರಿಪೋರ್ಟ್ ಆಗಿಲ್ಲ. ಆ ಥರ ಯಾವುದೇ ಇದ್ರೂ ನಾವು ಕೂಡಲೇ ಕ್ರಮ ವಹಿಸೋಕ್ಕೆ ನಾವು ತಾಲೂಕು ಆಡಳಿತದಿಂದ ಸಜ್ಜಾಗಿದ್ದೀವಿ.
ಸರ್, ಈಗ
ಸ್ಟಾರ್ಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಆರು ಸೆಂಟ್ರು. ನಿನ್ನೆ ನಮ್ಮ ಟಿ ಎಚ್ ಅವರು ಮತ್ತು ಇ ಅವರು ಅಲ್ಗೂರು ಹೋಬ್ಳಿನೂ ವಿಸಿಟ್ ಮಾಡಿದ್ದಾರೆ. ನಾವು ಆ ಥರ ಇನ್ಫಾರ್ಮೇಷನ್ ತಮ್ಮಿಂದನೂ ಸಹಕಾರ ಬೇಕಾಗುತ್ತೆ. ಆ ಥರ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನಮಗೂ ಹೇಳಿ, ನಾವು ಎಲ್ಲದನ್ನು ವಿಸಿಟ್ ಮಾಡಿ ನಮ್ಮ ಇಡೀ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಎಷ್ಟೇ ಸ್ಕ್ಯಾನಿಂಗ್ ಸೆಂಟರ್ ಇದೆ ಎಲ್ಲದಕ್ಕೂ ನಾವು ವಿಸಿಟ್ ಮಾಡಿ ಈಚ್ ಎವ್ರಿ ಇದನ್ನು ನಾವು ವೆರಿಫೈ ಮಾಡ್ತೀವಿ.
ನಿಮಗೆ ದೂರ ಬಂದ್ರೆ ಮಾತ್ರ ನೀವು
ಮತ್ತೆ ಆಗಿದ್ದೀವಿ ನಾವು. ಯಾಕೆಂದರೆ ನಾವು ಆಲ್ಮೋಸ್ಟ್ ನಾವು ಎಲ್ಲ ಹೋಬ್ಳಿ ಲೆವೆಲಲ್ಲೂ ನಮ್ಮ P D O V R ಐನ ಆಕ್ಟಿವ್ ಆಗಿದ್ದಾರೆ. ಪ್ಲಸ್ ನಾವು ವಿಸಿಟ್ ಹೋದಾಗ ಹೋಗ್ತಾ ಇರ್ತೀವಿ ಹಾಸ್ಪಿಟಲ್ ವಿಸಿಟ್. ನಮ್ಮ ಟಿ ಎಚ್ ಅವರು ಕಂಟಿನ್ಯೂಸ್ ಇದು ಮಾಡ್ತಾ ಇರ್ತಾರೆ, ಆಶಾ ಕಾರ್ಯಕರ್ತರು ಇದ್ದಾರೆ, ನಮ್ಮ ಸಿ ಡಿ ಪಿ ಒ ಇರ್ಬೋದು, ಇಲ್ಲ ಆಮೇಲೆ ನಮ್ಮ ಪೊಲೀಸ್ ಟೀಮ್ ಇರ್ಬೋದು, ಎಲ್ಲರೂ ನಾವು ಆಲ್ರೆಡಿ ನಾವು ಲೋ ಲೆವೆಲಿಂದ ಹಿಡ್ದು ಹೈ ಲೆವೆಲ್ವರೆಗೂ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ, ವಿಸಿಟ್ ಮಾಡ್ತಾ ಇದ್ದೀವಿ. ಕಂಪ್ಲೇಂಟ್ ಬಂದರೆ ನಾವು ಶೀಘ್ರ ಕ್ರಮನ ತಗೊಳ್ತೀವಿ.
Any local news contact Lokesh ಎಂಟು ಆರು ಒಂದು ಎಂಟು ಒಂದು ಟ್ರಿಪಲ್ ಎಂಟು ನಾಲ್ಕು ಒಂದು ಒಂಬತ್ತು ಡಬಲ್ ನಾಲ್ಕು ಎಂಟು ನಾಲ್ಕು ಒಂದು ನಾಲ್ಕು ಏಳು ಒಂದು ಏಳು. Please subscribe my channel and like, comment, share.